ಹಲೋ ಫ್ರೆಂಡ್ಸ್, ನಾವು ಇವತ್ತು ದೋಸೆ ಪಡ್ಡು ಹೇಗೆ ಮಾಡೋದು ನೋಡೋಣ. ಈ ಗ್ಲಾಸ್ ಅಳತೀಲಿ ನಾನು ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ತೊಳಿಬೇಕು. ಈ ಥರ ಏನು ಕಸ ಕಡ್ಡಿ ಹೊಲಸಿದ್ರೂ ಎಲ್ಲ ಹೋಗಿ ಹೋಗತ್ತೆ. ತೊಳೆದು ನೀರು ಬಸಿದು ಮತ್ತು ನೀರು ಹಾಕಬೇಕು. ನೀರು ಹಾಕಿ ಮತ್ತು ತೊಳಿಬೇಕು. ಹಿಂಗೆ ಒಂದು ಎರಡು ಮೂರು ಸಾರಿ ತೊಳಿಬೇಕು ನೋಡಿರಿ. ಎಲ್ಲ ಚೆನ್ನಾಗಿ ಕೈ ಆಡಿಸಿ ಎಲ್ಲ ತೊಳಿಬೇಕು. ಸ್ವಚ್ಛಾಗಿದೆಲ್ಲ. ಈಗ ಈ ನೀರು ಬಸಿದು ಹಿಂಗೆ ಎರಡು ಮೂರು ನಾಲ್ಕು ಸಲ ತೊಳೆದೀವಿ ಅಂದ್ರೆ ಸ್ವಚ್ಛ ಆಗಿಬಿಡ್ತದೆ. ಈಗ ಚಲೋ ನೀರು ಹಾಕಿ ಮತ್ತು ನೆನೆ ಹಾಕಿಡಬೇಕು. ಒಂದು ಸ್ಪೂನಷ್ಟು ಉದ್ದಿನಬೇಳೆನೇ ಎಲ್ಲ ಮೆಂತ್ಯ ಹಾಕಿದ್ದೀನಿ. ಈಗ ಎಲ್ಲ ನೆನೆದವ್ರಿ. ಮುಂಜಾನೆ ಎದ್ದ ಕೂಡಲೇ ನೆನೆ ಹಾಕಿದ್ದೆ ರೀ ನಾ. ಸಾಯಂಕಾಲ ಈಗ ಮಿಕ್ಸಿಗೆ ಹಾಕಾಕತ್ತೀನಿ. ಒಂದು ಏಳರಿಂದ ಎಂಟು ತಾಸು ನೆನೆಸ್ಬೇಕು ನೀರಲ್ಲಿ. ಈಗ ಮಿಕ್ಸಿ ಜಾರ್ನಲ್ಲಿ ಈಗ ನೆನೆಸಿಟ್ಟಿರೋ ಎಲ್ಲ ಹಾಕ್ಬೇಕು ರೀ. ಈಗ ರುಬ್ಬೋಕಿನ್ನ ಮುಂಚೆ ಒನ್ ಅವರ್ ಇರ್ತ ಒಂದು ವಾಟೆ ಅಷ್ಟು ಅವಲಕ್ಕಿನೂ ಹಾಕಿದ್ನಿ ರೀ ನಾನು. ಈಗ ಇದನ್ನು ರುಬ್ಕೊಳ್ಳೋಣ ರೀ. ಥರ ಸಣ್ಣಗೆ ನುಣ್ಣಗೆ ರುಬ್ಬಬೇಕು ರೀ. ಈಗ ಈ ಹಿಟ್ಟು ತೆಗಿನೋರು ಒಂದು ಪಾತ್ರೆಯಲ್ಲಿ. ಮತ್ತು ಉಳಿದಿರೋ ನೆನೆಸಿಟ್ಟಿರೋ ಕಾಳುಗಳನ್ನು ಅಕ್ಕಿ ಬೇಳೆ ಎಲ್ಲ ಮತ್ತು ರುಬ್ಕೊಳ್ಳೋಣ ರೀ. ಹಿಂಗೆ ಎಲ್ಲ ಸ್ವಲ್ಪ ಸ್ವಲ್ಪ ನುಣ್ಣಗೆ ರುಬ್ಬಿ ಒಂದು ಪಾತ್ರೆಗೆ ಇಟ್ಕೊಂಡ್ರಿ. ಈಗ ಇದಕ್ಕೆ ರುಬ್ಬಿರುವಂಥ ಹಿಟ್ಟಿಗೆ ಒಂದು ಅರ್ಧ ಸ್ಪೂನ್ ಉಪ್ಪನ್ನು ಹಾಕೋಣ ರೀ. ಒಂದೂವರೆ ಸ್ಪೂನ್ ಉಪ್ಪು ಹಾಕೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕೀನಿ ರೀ, ಅಡುಗೆ ಸೋಡಾ ಹಾಕಿ ಎಲ್ಲ ಈ ಥರ ತಿರುವಾಡ್ಬೇಕು ರೀ. ಎಲ್ಲ ಮಿಕ್ಸ್ ಮಾಡ್ಬೇಕು ರೀ. ಅತಿ ಗಟ್ಟಿನೂ ಆಗಿರಬಾರ್ದು ರೀ ಇದು, ಅತಿ ತೆಳುನೂ ಇರಬಾರ್ದು ರೀ. ತೆಳು ಆದ್ರೆ ದೋಸೆ ಬರ್ತಾವೆ ರೀ, ಆದ್ರೆ ಪಡ್ಡು ಬರಂಗಿಲ್ಲ ರೀ. ಈ ಕಂಟೆನ್ಸ್ಟಿ ಇರ್ಬೇಕು ರೀ. ಈಗ ಈ ಥರ ಎಲ್ಲ ಮಿಕ್ಸ್ ಮಾಡಿ ಈ ಥರ ಇರ್ಬೇಕು ರೀ. ಈಗ ದೋಸೆ ಹಿಟ್ಟು ರುಬ್ಬಿ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ಟುಣ್ರಿ. ರಾತ್ರಿ ಇಡೀ ಎಲ್ಲ ಉಬ್ಬಿ ಬರತ್ತೆ ರೀ ಇದು ಹಿಟ್ಟು. ಬೆಳಗ್ಗೆ ಎದ್ದು ನಾಷ್ಟಕ್ಕೆ ದೋಸೆ ಪಡ್ಡು ಮಾಡೋಣ್ರಿ. ಈಗ ಒಂದು ತವಾದ ಮೇಲೆ ತವಾ ಕಾದ ನಂತರ ಸ್ವಲ್ಪ ನೀರು ಹಾಕಿ ಈಗ ದೋಸೆ ಹಿಟ್ಟನ್ನು ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ಒಂದು ಸ್ಪೂನ್ ಎಣ್ಣೆ ಅಥವಾ ಒಂದು ಸ್ಪೂನ್ ತುಪ್ಪ ಹಾಕಿ ಬೇಯಿಸೋಣ ರೀ.
ತುಪ್ಪನೂ ಹಾಕ್ಬೋದು ಅಥವಾ ಎಣ್ಣೆನೂ ಹಾಕ್ಬೋದು. ಈಗ ದೋಸೆ ರೆಡಿ ಆಗ್ತಾಯಿದೆ ರೀ. ಹಿಂಗೆ ಚಲೋ ತಂಗೆ ಬೇಯಿಸ್ಬೇಕು ನೋಡಿರಿ. ಇದು ದೋಸೆ ಮತ್ತೊಮ್ಮೆ ತಿರುವಿ ಬೇಯಿಸೋಣ್ರಿ. ಕಟಕ್ ಬೇಕಾಗಿತ್ತಂದ್ರೆ ಅಂದ್ರೆ ಮಸಾಲೆ ದೋಸೆ ಬೇಕಾದ್ರೆ ಒಂದು ಸೈಡ ಬಳೋತನ ಬೇಯಿಸ್ಬೇಕು ರೀ. ಈಗ ದೋಸೆ ತೆಗೆದನ್ರಿ, ಮತ್ತೊಂದು ದೋಸೆ ಹಾಕೋಣ ರೀ. ಈಗ ದೋಸೆ ಇದು ಬೇಯಲಿ, ಈ ಕಡೆ ಪಡ್ಡುನು ಮಾಡೋಣ ರೀ. ತುಂಬ ಜಲ್ದಿ ಜಲ್ದಿ ಆಗತ್ತೆ ನೋಡಿರಿ. ಪಡ್ಡು ಬೇಕಾದ್ರೆ ಪಡ್ಡುನೂ ಮಾಡ್ಬೋದು ಹಿಟ್ಟಿನಲ್ಲಿ, ದೋಸೆ ಬೇಕಾದ್ರೆ ದೋಸೆನೂ ಮಾಡ್ಬೋದು ರೀ. ನೋಡಿರಿ ಎಷ್ಟು ಚಂದ ಬಂದಾವಲ್ಲ ರೀ ಪಡ್ಡುನು. ಹಿಂಗೆ ಪಡ್ಡು ದೋಸೆ ಮಾಡ್ಬೇಕು ರೀ ನಾಷ್ಟಾಕ್ಕೆ. ದಿನ ಒಂದೊಂದು ಥರ ಮಾಡಿದ್ರೆ ಚಲೋ ಇರ್ತೈತೆ ರೀ. ಈಗ ಪಡ್ಡುನು ರೆಡಿ ಆಗ್ಯಾವ ರೀ. ಈ ಕಡೆ ದೋಸೆನೂ ಬೇಯ್ದಿದೆ. ಮತ್ತು ಹಂಗೆ ದೋಸೆ ಮತ್ತು ಹಾಕ್ಬೇಕು ರೀ. ತುಂಬಾ ಸಾಫ್ಟಾಗಿ ಮತ್ತು ಪಡ್ಡು ದೋಸೆ ಮಾಡ್ಬೋದು ನೋಡಿರಿ ಈ ಥರ. ಈಗ ಪಡ್ಡು ಬೆಂದಾವ ತೆಗಿನೋರಿ ಇವನು. ನೋಡಿರಿ ಎಲ್ಲ ಹಿಂಗೆ ಕಲರ್ ಚೇಂಜ್ ಆಗಿ ಬರ್ತಾವೆ ರೀ ಪಡ್ಡು. ಪಡ್ಡು ತೆಗಿನು ಮತ್ತು ದೋಸೆ ಹಾಕೋಣ ರೀ. ಹಿಂಗೆ ಎಲ್ಲ ಹಿಟ್ಟು ಆಗೋವರೆಗೆ ಅಥವಾ ನಮಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ಮತ್ತು ಹಿಟ್ಟು ತೆಗೆದಿಟ್ಟು ಮತ್ತು ಯಾವಾಗ ಬೇಕಾಗ ಮಾಡ್ಕೋಬೋದು ನೋಡಿರಿ. ಒಮ್ಮೆ ಹಿಟ್ಟು ಮಾಡಿಟ್ಕೊಂಡು ಮತ್ತು ಜಾಸ್ತಿ ಇತ್ತಂದ್ರೆ ಫ್ರಿಜ್ನಲ್ಲಿಟ್ಟು ಮತ್ತೊಂದು ದಿನ ಮಾಡ್ಕೊಂಡು ತಿನ್ಬೋದು ರೀ. ನೋಡಿರಿ ಹಿಂಗೆ ದೋಸೆ ಪಡ್ಡು ಎಷ್ಟು ಚಲೋ ಬಂದಾವಲ್ಲ ರೀ ಸಾಫ್ಟಾಗಿ. ದೋಸೆ ಪಡ್ಡು ಈಗ ರೆಡಿ ಅದಾವ ನೋಡಿರಿ.